ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ದೋಸ್ತಲ್ಲ ಗಾಡಿ ಕಳಿಸಿರೋದು ಇದು?
ಏನ್ರಿ?
Ashok Leyland Dosth.
ಹ್ಞೂ ರೀ, ಬಿ ಎಸ್ ಸಿಕ್ಸ್ ಅದು, ಇಪ್ಪತ್ತೊಂದು.
ಟ್ವೆಂಟಿ ಒನ್. ಓನರ್ ಎಷ್ಟಾಗಿದ್ದಾರೆ ಇದು?
ಸಿಂಗಲ್ ಓನರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಓ, ಎಲ್ಲ ಏಪ್ರಿಲ್ ಮುಂಟ ಇದೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ.
ಯಾವುದು ಲೋನ್ ಇಲ್ಲ ರನ್ನ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಕ್ಯಾಶ್.
ದೋಸ್ತಲ್ಲ ಯಾವ್ದು ಗಾಡಿ ಇದು?
ದೋಸ್ತು ಪ್ಲಸ್ ಫೋರ್ ಬೋಲ್ಟು.
ದೋಸ್ತ್ ಪ್ಲಸ್ ಫೋರ್ ಬೋಲ್ಟ್ ಬರ್ತದೆ.
ಹ್ಮ್, L S power steering.
Tyre condition?
ಏನಂದ್ರೆ ಟೈರ್ ಕಂಡೀಷನ್ ಎಲ್ಲ ನಾಲ್ಕು ಒರಿಜಿನಲ್ ಟೈರ್ ಇದಾವೆ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
ಒಂದೂವರೆ ಲಕ್ಷ ಆಗಿದೆ.
ಒಂದು ಲಕ್ಷ ಒಳಗೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎಲ್ಲದು ಕಂಡೀಷನ್ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದೊಂದು ಹದಿನೈದು ಬರುತ್ತೆ ರೀ.
ಹದಿನೈದು ಕೊಡ್ತದೆ.
ಹ್ಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನು ಇಲ್ಲ.
ಏನು ಮಾಡಿಸಿಲ್ಲ?
ಹ್ಮ್ ಹ್ಮ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲದು ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಕಡೂರು.
ಕಡೂರು.
ಹ್ಮ್.
ಅಲ್ಲಿ ಲೋಕಲ್?
ಹ್ಮ್, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಏನ್ರಿ?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಐದು ಎಂಬತ್ತು.
ಐದು ಎಂಬತ್ತು. ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
ಅದು ಹೇಳ್ತಿರೋ ನವೆಲ್ಶಿಯಲ್ ಬಂದ್ರೆ ಒಂದ್ ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗತ್ತಣ್ಣ.
ಈಗ ಒಂದು ಐದು ಎಂಬತ್ತು ಹೇಳ್ತಾ ಇದ್ದೀರಾ.
ಹ್ಮ್.
ಲೋನ್ ಆಪ್ಷನ್ ಇದೆಯಾ ಗಾಡಿ?
ಲೋನು?
ಲೋನ್ ಆಪ್ಷನ್ ಏನಾದ್ರು ಕೊಡ್ತೀರಾ ಗಾಡಿಗೆ?
ಹ್ಞೂ, ಲೋನ್ ಗೀನ್ ಹಾಕ್ಸ್ಕೊಂಡ್ರೆ ಪಾರ್ಟಿಗೆ ಅವ್ರ ಹೆಸ್ರಿಗೆ ಕೊಡ್ತೀವಿ, ನಮ್ದೇನಿಲ್ಲ.
ಹ್ಮ್
ಈಗ ಬರ್ಲಿ, ಬೇಕಾದ್ರೆ ಮಾತಾಡಿ, ಅಡ್ವಾನ್ಸ್ ಕೊಟ್ರೆ ಬೇಕಾದ್ರೆ ಲೋನಿಗೆ ಏನ್ ಪ್ರೊಸೀಜರ್ ಬೇಕು ಎಲ್ಲ ಕೊಡ್ತೀವಿ.
ಹ್ಮ್
ಅವ್ರು ಲೋನ್ ಮಾಡಿಸ್ಕೊಂಡು ನಮಗೆ ಡಿ ಡಿ ಕೊಟ್ಟಾಗ ಗಾಡಿ ಡೆಲಿವರಿ ಕೊಡ್ತೀವಿ.
ಈಗ ಐದು ಎಂಬತ್ತು ಹೇಳ್ತೀರಾ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್, ಅಷ್ಟೇ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.